ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು Nitish Kumar Reddy ಅವರು ಸೆಂಚುರಿ ಹೊಡೆದ ನಂತರ ಬಿಕ್ಕಿ ಬಿಕ್ಕಿ ಅತ್ತರು ಅಂತ ಹೇಳಬೇಕು. ಎಮೋಷನ್ ಆಗಿದ್ದು ಸಿಕ್ಕಾಪಟ್ಟೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ರು Nitish Kumar Reddy ಅವರು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ ಭಾರತದ ಸ್ಟ್ರಗಲಲ್ಲಿ ಇದ್ದಾಗ ಆಡಿದಂಥ ಇನ್ನಿಂಗ್ಸು ನಿತೀಶ್ ರೆಡ್ಡಿ ಅಂತ ಹೇಳಬೇಕು, ಯಂಗ್ ಸ್ಟಾರ್ ಅಂತ ಹೇಳಬೇಕು. ನೂರ ಐದರಲ್ಲಿ ನಾಟೌಟಾಗಿ ಉಳ್ಕೊಂಡಿದ್ದಾರೆ ಅಂತ ಹೇಳಬೇಕು. ನಿತೀಶ್ ರೆಡ್ಡಿ ಅವರ ಬ್ಯಾಟಿಂಗ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. ಇಂಡಿಯಾ ಯಾವ ರೀತಿ ಯಾವ ಪರಿಸ್ಥಿತಿಯಲ್ಲಿ ಇತ್ತು, ಅಲ್ಲಿಂದ ಅವರು ಬ್ಯಾಟಿಂಗಲ್ಲಿ ಮುಂದೆ ತಗೊಂಡವರು ವಾಷಿಂಗ್ಟನ್ ಸುಂದರ್ ಮತ್ತು ನಿತೀಶ್ ರೆಡ್ಡಿ ಅಂತ ಹೇಳಬೇಕು. ಇನ್ನು ನಿತೀಶ್ ರೆಡ್ಡಿ ಅವರು ಏನಂತ ಮಾತಾಡ್ರಪ್ಪ ಅನ್ನೋದಾಯ್ತು ಅಂತಾರೆ, ಎಮೋಷನ್ ಏನಂತಕಪ್ಪ ಆದ್ರೂ ಅದಾಯ್ತು ಅಂದರೆ, ನನ್ನ ಚಿಕ್ಕ ವಯಸ್ಸಿನ ಕನಸು ಭಾರತ ತಂಡಕ್ಕೆ ಆಡಬೇಕು ಅಂತ. ನನ್ನ ಫೇವ್ರೇಟ್ ಆಟಗಾರ ಬಂದು ವಿರಾಟ್ ಕೊಹ್ಲಿ ಅವರು. ಇದು ನನ್ನ ಕನಸಲ್ಲ, ನನ್ನ ಅಪ್ಪ ಅಮ್ಮ ನನ್ನ ಫ್ಯಾಮಿಲಿ ಕನಸು. ನನ್ನ ಅಪ್ಪ ಅವರು ನನ್ನ ಕಣ್ಮುಂದೆ ನನ್ನ ಮ್ಯಾಚನ್ನು ಸ್ಟೇಡಿಯಮಲ್ಲಿ ಕೂರಿಸ್ಕೊಂಡು ಪ್ರೇಕ್ಷಕರ ಥರ ನೋಡ್ತಿರು. ಇದು ತುಂಬ ನನಗೆ ಖುಷಿ ಆಯಿತು. ನನ್ನ ನನ್ನ ಅಪ್ಪನ ಮುಂದೆ ಸೆಂಚುರಿ ಹೊಡೆದು ತುಂಬಾ ಖುಷಿ ಆಯಿತು ಅಂತ ನಿತೀಶ್ ರೆಡ್ಡಿ ಅವರು ತುಂಬಾ ಎಮೋಷನ್ ಆಗಿ ಹೇಳ್ಕೊಟ್ರು ಅಂತ ಹೇಳಬೇಕು. ಮತ್ತು ಅವರು ವಿರಾಟ್ ಕೊಹ್ಲಿ ನನ್ನ ಫೇವ್ರೇಟ್ ಬ್ಯಾಟ್ಸ್ಮನ್ ಅಂತ ಕೂಡ ಹೇಳ್ಕೊಂಡಿದ್ದಾರೆ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ನಿತೀಶ್ ರೆಡ್ಡಿ ಅವರು ತುಂಬಾ ಫ್ಯೂಚರಲ್ಲಿ ಬೆಳೀಲಿ, ವಿರಾಟ್ ಕೊಹ್ಲಿ ಥರನೇ ಬೆಳೀಲಿ ಅಂತ ಬಯಸೋಣ. ಇಂಡಿಯಾನ ಪ ಎಂಥ ಪರಿಸ್ಥಿತಿಗಳು, ಆಸ್ಟ್ರೇಲಿಯಾ ಬೌಲರ್ಸ್ಗಳು, ಆಸ್ಟ್ರೇಲಿಯಾ ಫ್ಯಾನ್ಸ್ಗಳು ಅಟ್ಟಹಾಸ ಮೆರೆದಿದ್ರು ನಮ್ಮ ಭಾರತ ತಂಡದ ಮೇಲೆ ಅಂತ ಹೇಳಬೇಕು. ಅಲ್ಲಿ ಬಂದಂಥ ಇನ್ನಿಂಗ್ಸು ನಿತೀಶ್ ರೆಡ್ಡಿ ಅವ್ರದ್ದು ಅಂತ ಹೇಳಬೇಕು. ಇದೇ ರೀತಿ ಅವರು ಮುಂದುವರೆ ಸಿರಾಜ್ ಏನಾರ ಕಚ್ಕೊಂಡು ನಿಂತ್ಕೊತ್ತು ಅಂದರೆ ಇವತ್ತು ಕೂಡ ಅಂತಂದರೆ ಈ ವಿಡಿಯೋ ಮಾಡೋತ್ತಿಗೆ ಬೆಳಗ್ಗೆ ಇನ್ನೊಂದು ಐದುವರೆ ಶುರು ಆಗುತ್ತೆ, ನಾನು ಬಿಡ್ತಿರೋದು ಹತ್ತು ಗಂಟೆ ಹತ್ತುವರೆ ವೀಡಿಯೋ ಬಿಡ್ತಾ ಇದ್ದೀನಿ. ಏನಾಗುತ್ತೆ ನೋಡಿ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡೋತ್ತಿಗೆ ಏನಾರು ಆಗಿತ್ತು ಮ್ಯಾಚಲ್ಲಿ ಬದಲಾವಣೆ ಏನಾಯ್ತು ಅಂದರೆ ಕಮೆಂಟ್ ಮಾಡಿ. ನಿತೀಶ್ ರೆಡ್ಡಿ ಅವರು ಮಾತಾಡೋದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಜೈ ನಿತೀಶ್ ರೆಡ್ಡಿ ಅವರು. ಇದೇ ರೀತಿ ಬೆಳೆ ಅಂತ ಬಯಸೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ. All friends, all subscribe.